ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಚಳಿಗಾಲ ಸ್ಟಾರ್ಟ್ ಆಗಿದೆ. ಚಳಿಗಾಲದಲ್ಲಿ ತುಂಬ ಕಾಯಿಲೆಗಳು, ಶೀತ, ನೆಗಡಿ, ಮೈಕೈ ನೋವು ಈ ಥರದ್ದೆಲ್ಲ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ತುಂಬ ನರಿಷ್ಮೆಂಟನ್ನು ಡಿಮ್ಯಾಂಡ್ ಮಾಡುತ್ತೆ ನಮ್ಮ ದೇಹ. ಹಾಗಾಗಿ ಇವತ್ತೊಂದು ಹೆಲ್ತಿಯಾಗಿರೋ, ತುಂಬ ಪೌಷ್ಟಿಕಾಂಶ ತುಂಬಿರೋವಂಥ ಒಂದು ಲಾಡು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನಾನು ಶೇರ್ ಮಾಡ್ತಾಯಿರೋ ಈ ಲಾಡು ರೆಸಿಪಿಗೆ ಒಂದು ಬೌಲಷ್ಟು Flax seeds ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಕಡಲೆಕಾಯಿ ಬೀಜ, ಅಷ್ಟೇ ಪ್ರಮಾಣದಲ್ಲಿ ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಕಪ್ಪು ಎಳ್ಳಾದರೂ ತೊಂದರೆ ಇಲ್ಲ. Chia seeds 1.5 tea ಸ್ಪೂನಷ್ಟು Chia seeds ತೊಗೊಂಡಿದ್ದೀನಿ. ಸ್ವಲ್ಪ ಬಾದಾಮಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಕುಂಬಳಕಾಯಿ ಬೀಜ, ಗೋಡಂಬಿ ಸಣ್ಣ ಸಣ್ಣ ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಖರ್ಜೂರನ ಬೀಜ ಎಲ್ಲ ತೆಗೆದು ಸ್ವಲ್ಪ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಣ ದ್ರಾಕ್ಷಿ, ಕೊಬ್ಬರಿ ತುರಿ, ಒಂದೆರಡು ಟೀ ಸ್ಪೂನಷ್ಟು ಬೆಲ್ಲದ ಪುಡಿ, ತುಪ್ಪ ಒಂದು ಬೇಕಾಗುತ್ತೆ. ಮೊದಲಿಗೆ Flax seeds ಹುರಿಯೋಣ. ಎಲ್ಲನೂ ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು, ಎಲ್ಲ ಡ್ರೈ ರೋಸ್ಟೇನೆ. ಈಗ Flax seeds ಹುರಿದಿದ್ದಾಯಿತು, ಚೆನ್ನಾಗಿ ಗಮ್ ಅಂತ ಪರಿಮಳ ಬರ್ತಾಯಿದೆ. ಈಗ ತೆಕ್ಕೊಳ್ಳೋಣ. ಒಂದು ಬೌಲಲ್ಲಿ ತೆಕ್ಕೊಳ್ತೀನಿ. ಕಡಲೆಕಾಯಿ ಬೀಜನೂ ಫ್ರೈ ಆಯಿತು, ತೆಕ್ಕೊಳ್ತಾ ಇದ್ದೀನಿ. ಎಳ್ಳು, ಕುಂಬಳಕಾಯಿ ಬೀಜ, ಇದಲ್ಲದೆ ಬೇರೆ ಬೀಜಗಳು, ನಟ್ಸು ಯಾವುದನ್ನು ಬೇಕಾದರೂ ಸೇರಿಸ್ಕೊಳ್ಬೋದು. ಇದಾಯಿತು. ಕುಂಬಳಕಾಯಿ ಬೀಜನ ತುಂಬ ಹುರಿಯೋದೇನು ಬೇಕಿಲ್ಲ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಈಗ Chia seeds ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಕ್ವಾಂಟಿಟಿ ಇಷ್ಟೇ ಹಾಕಬೇಕು ಅಂತಿಲ್ಲ, ಯಾವುದನ್ನು ಎಷ್ಟು ಬೇಕಾದರೂ ಹಾಕ್ಬೋದು, ಹೆಚ್ಚು ಕಡಿಮೆ. ಕಡಲೆಕಾಯಿ ಬೀಜ, ಎಳ್ಳನ್ನ ಜಾಸ್ತಿ ಹಾಕ್ಕೊಳ್ಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕೋದಷ್ಟೇ ಇಂಪಾರ್ಟೆಂಟು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಇನ್ನು ಸನ್ಫ್ಲವರ್ ಸೀಡ್ಸ್ನ ಸೇರಿಸ್ಕೊಳ್ಬೋದು. ಯಾವುದು ಮನೆಯಲ್ಲಿ ರೆಡಿ ಇರುತ್ತೋ ಅಷ್ಟನ್ನು ಸೇರಿಸ್ಕೊಂಡು ಅಷ್ಟೇ ಮಾಡ್ಬೋದು. ಇದು ಆಯಿತು. ಈಗ ಹುರಿದಿಟ್ಕೊಂಡಿರೋ ಸಾಮಗ್ರಿಗಳನ್ನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೇನು ಗ್ರೈಂಡ್ ಮಾಡ್ಕೊಳ್ಳೋ ಅಷ್ಟಿಲ್ಲ, ತುಂಬ ತರಿ ತರಿಯಾಗೂ ಇರಬಾರ್ದು. ಆಮೇಲೆ ಕಡಲೆಕಾಯಿ ಬೀಜದ ಸಿಪ್ಪೆನ ತೆಗಿಬಾರ್ದು. ಸಿಪ್ಪೆನಲ್ಲಿ ತುಂಬ ಒಳ್ಳೆಯ ಅಂಶಗಳು ಇರುತ್ತೆ, ಹಾಗಾಗಿ ಸಿಪ್ಪೆ ತೆಗೆದ್ರೆ ನಮಗೆ ಪೂರ್ತಿ ಪೌಷ್ಟಿಕಾಂಶಗಳು ಸಿಗಲ್ಲ. ಎಳ್ಳು, ಕುಂಬಳಕಾಯಿ ಬೀಜ, Chia seeds, ಖರ್ಜೂರನ ಕೊನೆಯಲ್ಲಿ ಹಾಕ್ತೀನಿ. ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ನಂತರ ಖರ್ಜೂರ ಹಾಕಿ ಗ್ರೈಂಡ್ ಮಾಡ್ತೀನಿ. ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೂ ಅಲ್ಲ, ತುಂಬ ತರಿ ತರಿಯಾಗೂ ಅಲ್ಲ, ಆ ಥರ ಮೊದಲು ಬೀಜಗಳನ್ನೆಲ್ಲ ಸ್ವಲ್ಪ ಒಂದೆರಡು ಸುತ್ತು ಗ್ರೈಂಡ್ ಮಾಡಿ ಆಮೇಲೆ ಖರ್ಜೂರ ಸೇರಿಸಿ ಗ್ರೈಂಡ್ ಮಾಡಿದ್ದೀನಿ. ಈಗ ಬಾಣಲಿನಲ್ಲಿ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ಸಣ್ಣದಾಗಿ ಚೂರು ಚೂರು ಮಾಡ್ಕೊಂಡಿರೋ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಒಣಕೊಬ್ಬರಿ, ಬೆಲ್ಲ. ನಟ್ಸ್ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಪುಡಿ ಮಾಡ್ಕೊಂಡಿರೋ ಇದು ಮಿಶ್ರಣನ ಇದರಲ್ಲಿ ಸೇರಿಸೋಣ. ಈಗ ಇದನ್ನು ಉಂಡೆ ಕಟ್ಟೋಣ. ಈಗ ಉಂಡೆ ಕಟ್ಟೋದು ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ಉಂಡೆ ಕಟ್ಟಬೇಕಾಗತ್ತೆ. ಪೌಷ್ಟಿಕಾಂಶ ತುಂಬಿರೋ ಈ ಲಡ್ಡುಗೆ ನಾನು ಚಳಿಗಾಲದ ಲಡ್ಡು ಅಂತ ಹೆಸರಿಟ್ಟಿದ್ದೀನಿ. ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರು, ಚಿಕ್ಕ ಮಕ್ಕಳು ಎಲ್ಲ ಇದ್ದರೆ ಇದನ್ನು ಚಳಿಗಾಲದಲ್ಲಿ ದಿನ ಒಂದೊಂದು ಉಂಡೆ ಕೊಡಿ. ಅಂಗಡಿಯಿಂದ ತಂದಿರೋ ಸ್ನ್ಯಾಕ್ಸ್ ಕೊಡೋದಕ್ಕಿಂತ ಈ ಥರ ಮನೇಲಿ ಮಾಡಿರೋ ರುಚಿಯಾಗೂ ಇರುತ್ತೆ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಒಂದು ಲಡ್ಡುನ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ನಮ್ಮ ಚಳಿಗಾಲದ ಲಡ್ಡುಗೆ. Thank you.